ಅನುಭವ ವಿಷಯ ಕೇಳುವುದದ.
ಹೌದು.
ಈ ಸದ್ದು ಚಾಲೂನೆ ಮಾಡೋದು.
ಹೌದು.
ಬೀರದೇವರ
ಬೀರದೇವರ
ಮಾಳಿಂಗರಾಯ ಮುತ್ಯನ ಗುರು ಅದಾನ.
ಹೌದು ಹೌದು.
ಪರಿಪರಿದಿಂದ ಕಾಣದ ಸಿದ್ಧ ಮಹಾಳಿಂಗರಾಯ ಮುತ್ಯಾಗ.
ಹೌದು.
ಎಲ್ಲ ಇತಿಹಾಸ ಬರ್ತದ ಇವತ್ತ. ಇಲ್ಲಿ ಏನ ಕೇಳುದದ?
ಏನು ಕೇಳುದ್ರಿಪ್ಪ?
ಮೊದಲ ಬೀರದೇವರ ಎಲ್ಲಿ ಹುಟ್ಟಿ ಬಂದ? ಸೂರಾಮದೇವಿಯ ಪುಣ್ಯ ಗರ್ಭದಿಂದ ಹುಟ್ಟಿ ಬಂದ.
ಹೌದು ಹೌದು.
ಕಂಚಿನ ಆಲದ ಮರಕ್ಕೆ ಒಯ್ದು ತೊಟ್ಟಿಲ ಕಟ್ಟಿದ್ರು. ಅಕ್ಕವ್ವ ಮಾಯವ್ ಬಂದು ತೊಟ್ಟಿಲ ಕಾಲಾಗ ನನ್ನ ಕೂಸ ನನ್ನ ಕೂಸ ಅಂತೇಳಿ ಜಗಳ ಮಾಡ್ಲಕತ್ರು.
ಹೌದು ಹೌದು.
ಯಾಕ? ಕೂಸಿನ ಬಂಗಾರ ವರ್ಣ, ಬಂಗಾರ ಜಡಿ, ಹೌಳದ ಗಲ್ಲ, ಹಾಲ ತುಟಿ, ಎಲ್ಲ ನೋಡಿದ್ರು.
ಹೌದು, ಹೌದು, ಹೌದು.
ನನ್ನ ಈ ಮಗ ನನ್ನ ಕೈವಾಸ ಆಗಲಿ ಅಂತೇಳಿ ಒಬ್ಬಕ್ಕೆತ್ತೇಳು, ನನ್ನ ಕೈವಾಸ ಆಗಲಿ ಒಬ್ಬಕ್ಕೆತ್ತೇಳು.
ಹೌದು ಹೌದು. ಅಕ್ಕವ ಮಾಯವ.
ಮಾಯವನ ಕೈವಾಸ ಬೀರದೇವರಾದ.
ಹೌದು.
ಅಕ್ಕವ್ವ ದುಃಖ ಮಾಡ್ಲಕತ್ತಳು.
ಹೌದು ಹೌದು.
ಅವಾಗ ಹೇಳತ್ತನ, ನಿಮ್ಮ ಇಬ್ಬರಿಗೆ ಮನಕ್ಕ ಮಗ ಆಗಿರ್ತ ಇರ್ತ ಖರೆ, ಜನಕ್ಕ ತಮ್ಮಾಗಿರ್ತ.
ಏನತ್ತ? ಹೌದು ಹೌದು.
ಹೌದಲ್ಲ?
ಹೌದು.
ಅಕ್ಕನಾದಂತ ಮಾಯವಾಗ ಪರಿಪರಿದಿಂದ ಕಾಡ್ಯಾನ, ಹಠ ತೊಟ್ಟಾನ, ನನಗ ಅದು ಬೇಕು ಇದು ಬೇಕು ಏನು ಬೇಡ್ತಾನ, ಅದು ಬಿಟ್ಟಿಲ್ಲ ಅವ ಅಕ್ಕನ ಕೈಲಿ.
ಹೌದು, ಹಠ ಮಾಡಿ ನಾನು.
ಹಠ ಮಾಡಿತ್ತೋ ನಾನು.
ಹೌದು.
ಒಂದು ಪ್ರಸಂಗ ಹಿಂಗ ಬತ್ತು.
ಹೆಂಗ್ರಿಪ್ಪ ಅದು?
ಹುಟ್ಟಗೋ ಮಾರಿ ಆಡಿನ ಹಾಲು ಬೇಕಂದ.
ಹೌದು.
ಅವಾಗ ಯಾರೋ ಮಾಯಮ್ಮ ತಾಯಿ ಹುಟ್ಟುಗೋಮಾರಿ ಆಡಿನ ಹಾಲ ಬೀರದೇವರಿಗೆ ಕೊಟ್ಟಾಳ.
ಹೌದು. ಹೌದು.
ವಿಷಯ ನೋಡ್ರಿ, ಈಗ ಒಂದು ಜಾಗದ.
ಹೌದು.
ಬೀರದೇವ್ರ ಮುತ್ತನ ಸಿದ್ಧಟಿಗೆ ಯಾವ ಕಾಲದಾಗ ಆಗ್ಯದ? ಮಹಾಳಿಂಗರ ಮುತ್ತನ ಸಿದ್ಧಟಿಗೆ ಯಾವ ಕಾಲದಾಗ ಆಗ್ಯದ?
ಹೌದು.
ಈಗ ಒಂದು ಜಾಗದ ನೋಡ್ಲಿಕ್ಕೆ ಸಿಗುತ್ತದ. ಆ ಜಾಗಿಗೆ ಬೀರದೇವರ ಹಾಗೂ ಮಾಯಮ್ಮ ತಾಯಿದ ಗದಿಗೆ ಅದ.
ಹೌದು ಹೌದು.
ಒಬ್ಬ ಭಕ್ತದನ, ಅವನ ಮನಿ ಒಳಗ ಹುಟ್ಟುಗೋಮಾರಿ ಒಂದು ಆಡದ.
ಹೌದು.
ದಿನಂಪ್ರತಿ ಮಾಯಮ್ಮ ತಾಯಿ ಬೀರದೇವರು ಪೂಜೆ ಮಾಡ್ತಾರ. ಮುಂಜಾನೆ ಬಂದು ಆಡ ಹಿಂಡದಂದ್ರ ಹುಟ್ಟುಗೋಮಾರಿ ಆಡ ಒಂದೊಂದು ಚರಿಗೆ ಹಾಲು ಮುಂಜಾನೆ ಕೊಡ್ತದ, ಸಂಜಿಕಿ ಕೊಡ್ತದ. ಅದೇ ಹಾಲ ಅವ್ರ ಮನ್ಯಾಗ ಎಲ್ಲಾರು ಊಟ ಮಾಡ್ತಾರ.
ಹೌದು ಹೌದು.
ಆಗುದು ಪವಾಡ ಯಾಯಾಳಿಗ ಈ ಸದ್ದು ನೋಡ್ಲಿಕ್ಕೆ ಸಿಗ್ತದ.
ಹೌದು.
ಅದು ಯಾವ ಜಾಗದಾಗ ನಡ್ದದ.
ಹೌದು ಹೌದು.
ಈಗ ನೀವು ದೈವದವ್ರು ಯಾರು ಒಂದಿಬ್ರು ನನ್ನ ಜೋಡಿ ಬಂದ್ರ ಆ ಹುಟ್ಟುಗೋಮಾರಿ ಆಡಿನ ಹಾಲ ನೀವು ಕುಡಿಯಾಗತ್ರಿ, ನಾನು ಕುಡಿತೀನಿ ಅದು.
ಹೌದು ಹೌದು. ಇಬ್ರೇ ಗಾಡ್ಯಾಗ ಜಾಗ ಅಟ್ಟೆ ಅದು.
ಇಬ್ಬರೇ ಹಾಕಿರ್ಲಿ, 10 ಮಂದಿ ಹಾಕಿರ್ಲಿ, ಮತ್ತೊಂದು ಗಾಡಿ ಮಾಡೋನು.
ಹೌದು.
ಖರೆ ವಿಷಯ ಹೇಳೋಗತ್ತಿದ ನಿನ್ನ ಕೇಳು ಬರೇ.
ಹೌದು.
ಅದಕ್ಕ ಅದು ಯಾವ ಊರಾಗ ಅದು ಸಿದ್ಧಟಿಗೆ ಈಗ ನಡ್ದದ.
ಹೌದು.
ಇದು ಒಂದು ಮಾತ.
ಹೌದು.
ಇನ್ನೊಂದು ಮಾತ.
ಏನ್?